YouTube monetization ಒಂದು ವರ್ಷದಲ್ಲೇ ಮಾಡಬೇಕಾ? ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ವರ್ಷ ಆಯಿತು, ಇನ್ನೂ ಮಾನಿಟೈಸೇಷನ್ ಆಗಿಲ್ವಾ? ಚಾನಲ್ ಡಿಲೀಟ್ ಆಗುತ್ತಾ? ಪುನಃ ಸ್ಟಾರ್ಟ್ ಮಾಡಬೇಕಾ? ಇಂಥ ಕ್ವಶನ್ಸ್ ನಿಮ್ಮ ಮೈಂಡಲ್ಲಿದ್ದರೆ ಈ ವಿಡಿಯೋನ ಖಂಡಿತ ನೀವು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮಾನಿಟೈಸೇಷನ್ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಕ್ಲಿಯರ್ ಆಗಿ ತಿಳ್ಕೊಬೇಕಾಗಿರೋದೇನೆಂದ್ರೆ, YouTube monetization rules ಏನು, ಮಾನಿಟೈಸೇಷನ್ ಒಂದು ವರ್ಷದಲ್ಲೇ ಕಂಪ್ಲೀಟ್ ಮಾಡಬೇಕಾ, ಲೇಟ್ ಆದರೆ ಏನಾಗುತ್ತೆ, ಸೇಫ್ ಆ್ಯಂಡ್ ಸ್ಮಾರ್ಟ್ ಸ್ಟ್ರಾಟಜಿ ಯಾವುದು? ಮೊದಲು ನಾವಿಲ್ಲಿ YouTube monetization eligibility ಏನು ಅನ್ನೋದನ್ನ ಕ್ಲಿಯರ್ ಮಾಡ್ಕೊಳ್ಳೋಣ. YouTube monetization apply ಮಾಡಬೇಕು ಅಂದರೆ one thousand subscribers, four thousand watch hours, ಅದು ತ್ರೀ ಸಿಕ್ಸ್ಟಿ ಫೈವ್ ಡೇಸಲ್ಲಿ ಆಗಬೇಕು. ಮತ್ತು ಶಾರ್ಟ್ಸ್ಗೆ ಟೆನ್ ಮಿಲಿಯನ್ ವ್ಯೂಸ್ ಬರಬೇಕು, ಅದು ನೈಂಟಿ ಡೇಸಲ್ಲಿ. ಮತ್ತು ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನಂದರೆ four thousand watch hours last three sixty five ಡೇಸಲ್ಲಿ ಅಂದರೆ ಒನ್ ಇಯರಲ್ಲಿ ಬರಬೇಕು. ಏನಂತ ಸ್ನೇಹಿತರೆ, ಇಲ್ಲಿ ಬಹಳಷ್ಟು ಜನ ಕನ್ಫ್ಯೂಸ್ ಯಾವುದಕ್ಕೆ ಆಗ್ತಾರೆ ಅಂದರೆ, ಒಂದು ವರ್ಷದಲ್ಲೇ Monetize ಆಗಬೇಕಾ, ಒನ್ ಇಯರ್ ಮಿಸ್ ಆದರೆ ಚಾನಲ್ ಡೆಡ್ ಆಗುತ್ತಾ, ನ್ಯೂ ಚಾನಲ್ ಸ್ಟಾರ್ಟ್ ಮಾಡಬೇಕಾಗುತ್ತಾ, ಈ ರೀತಿಯಾಗಿ ಕನ್ಫ್ಯೂಸಲ್ಲಿ ಇದ್ದಾರೆ. ಆದರೆ ಫ್ರೆಂಡ್ಸ್, ಇದು ಹಂಡ್ರೆಡ್ ಪರ್ಸೆಂಟ್ ರಾಂಗ್. ಯೂಟ್ಯೂಬಲ್ಲಿ ಎಲ್ಲಿಯೂ ಕೂಡ ಒನ್ ಇಯರ್ ಒಳಗಡೆ Monetize ಆಗಲೇಬೇಕು ಅಂತ ಯಾವ ರೂಲ್ಸು ಇಲ್ಲ. ಇದ್ರ ಬಗ್ಗೆ ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. YouTube monetization real truth ನಾನಿಲ್ಲಿ ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ. ಪ್ರತಿದಿನವೂ three sixty five days window move ಆಗ್ತಿರುತ್ತೆ. ಎಕ್ಸಾಂಪಲ್, ಇವತ್ತು ನಿಮ್ಮ ಚಾನಲ್ಗೆ ಎರಡು ಸಾವಿರದ ಐದುನೂರು ವಾಚ್ ಅವರ್ಸ್ ಇದ್ದರೆ ನಾಳೆ ಹೊಸ ವ್ಯೂಸ್ ಬರ್ತಿದ್ರೆ ಹಳೆಯ ವ್ಯೂಸ್ ಡ್ರಾಪ್ ಆಗ್ಬೋದು. ಆದರೆ ಕನ್ಸಿಸ್ಟೆಂಟ್ ಆಗಿ ಕಂಟೆಂಟ್ ಹಾಕ್ತಿದ್ರೆ ನೀವು ಯಾವಾಗ ಬೇಕಾದರೂ one thousand subscribers, four thousand watch hours complete ಮಾಡ್ಬೋದು. ಮತ್ತು ನೀವು ಯೂಟ್ಯೂಬಲ್ಲಿ ಫಾಸ್ಟಾಗಿ Monetize ಆಗಬೇಕು ಅಂದರೆ ಈ ನಾಲ್ಕು ಥಿಂಗ್ಸ್ನ ಫಾಲೋ ಮಾಡಲೇಬೇಕು. ಮೊದಲನೇದೇನೆಂದರೆ, ಒಂದು ನಿರ್ದಿಷ್ಟ ವಿಷಯದ ಮೇಲೆ ಮಾತ್ರ ಗಮನ ಕೊಡಬೇಕು. ಇವಾಗ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕುಕ್ಕಿಂಗ್ ವಿಡಿಯೋಸ್ ಹಾಕ್ತಾ ಇದ್ದೀರಾ, ಅದೇ ಚಾನಲಲ್ಲಿ ನೀವು ಮೋಟಿವೇಶನ್ ವಿಡಿಯೋ ಆಗಲಿ, ವ್ಲಾಗ್ ವಿಡಿಯೋ ಆಗಲಿ, ಅಥವಾ ಯಾವುದೇ ಫೈನಾನ್ಸಿಯಲ್ ವಿಡಿಯೋಸ್ ಆಗಲಿ, ಎಲ್ಲನೂ ಮಿಕ್ಸ್ ಮಾಡಿ ಒಂದೇ ಚಾನಲಲ್ಲಿ ಹಾಕಬಾರ್ದು. ಹಾಗೆ ಹಾಕೋದ್ರಿಂದ ಮಾನಿಟೈಸೇಷನ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾವಾಗಲೂ ಒಂದೇ ಕಂಟೆಂಟಲ್ಲಿ ವಿಡಿಯೋನ ಮಾಡ್ಕೊಂಡು ಹೋಗಬೇಕು, ಯಾವತ್ತೂ ಮಿಕ್ಸ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಬಾರ್ದು. ಇನ್ನು ಎರಡನೇದೇನೆಂದರೆ, ವಾಚ್ ಟೈಮ್ ಮೇಲೆ ಫೋಕಸ್ ಮಾಡಬೇಕು. ಯೂಟ್ಯೂಬ್ನಲ್ಲಿ ಗ್ರೋ ಆಗಬೇಕಂದ್ರೆ ಶಾರ್ಟ್ಸ್ ಜೊತೆಗೆ ತುಂಬಾ ಉಪಯುಕ್ತವಾದ ಲಾಂಗ್ ವಿಡಿಯೋಸ್ನ ಹಾಕಬೇಕು. ಲಾಂಗ್ ವಿಡಿಯೋಸ್ದಿಂದನೇ ವಾಚ್ ಟೈಮ್ ಹೆಚ್ಚಿಗೆ ಆಗೋದು. ನಾವು ಎಷ್ಟು ಲಾಂಗ್ ವಿಡಿಯೋಗಳನ್ನು ಹಾಕ್ತೀವೋ ಅಷ್ಟು ಮಾನಿಟೈಸೇಷನ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಮೂರನೇದೇನೆಂದರೆ consistency ಇರಬೇಕು. ವಾರಕ್ಕೆ ನೀವು ಕನಿಷ್ಠ ಎರಡರಿಂದ ಮೂರು ವಿಡಿಯೋಸ್ ಆದರೂ ಅಪ್ಲೋಡ್ ಮಾಡಬೇಕು.
ಒಮ್ಮೆ ಮಾಡಿ ಬಿಡೋದಲ್ಲ, ನಿರಂತರವಾಗಿ ವಾರಕ್ಕೆ ಎರಡರಿಂದ ಮೂರು ವಿಡಿಯೋ ಹಾಕಿದ್ರೆ ಗ್ರೋತ್ ಅಂತೂ ಗ್ಯಾರಂಟಿ ಆಗುತ್ತೆ. ಇದರಿಂದ ವಾಚ್ ಅವರ್ಸ್ ಕೌಂಟ್ ಆಗುತ್ತೆ ಮತ್ತೆ ಮಾನಿಟೈಸೇಷನ್ ತುಂಬಾನೇ ಬೇಗ ಆಗುತ್ತೆ. ಇನ್ನು ನಾಲ್ಕನೇದೇನಂದ್ರೆ, ಯೂಟ್ಯೂಬಲ್ಲಿ ಮಿಸ್ಟೇಕ್ಸ್ನ ತಪ್ಪಿಸಿ. ಕಾಪಿರೈಟ್ ಇರುವ ಕಂಟೆಂಟ್ನ ಯಾವತ್ತೂ ಬಳಸಬೇಡಿ ಮತ್ತೆ ರೀಯೂಸ್ಡ್ ವಿಡಿಯೋಸ್ನ ಅಪ್ಲೋಡ್ ಮಾಡಬೇಡಿ. ಇನ್ನು ಫೇಕ್ ವ್ಯೂಸ್, ಫೇಕ್ ಸಬ್ಸ್ಕ್ರೈಬರ್ಸನ್ನು ಯಾವತ್ತೂ ತಗೋಬೇಡಿ. ಈ ತಪ್ಪುಗಳು ಮಾಡಿದ್ರೆ ಚಾನಲ್ಲು ತುಂಬಾನೇ ರಿಸ್ಕ್ನಲ್ಲಿ ಹೋಗುತ್ತೆ. ಯೂಟ್ಯೂಬಲ್ಲಿ ವಿಡಿಯೋ ಹಾಕಬೇಕು ಅಂದ್ರೆ ನಿಮ್ಮದೇ ಆದ ಕಂಟೆಂಟ್ ಬೇಕು. ಬೇರೆಯವ್ರದ್ದು ತಗೊಂಡು ನೀವು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀರಿ ಅಂದ್ರೆ ಅದು ಕಾಪಿರೈಟ್ ಅಂತೂ ಖಂಡಿತ ಆಗುತ್ತೆ. ಅದರಿಂದ ಮಾನಿಟೈಸೇಷನ್ಗೂ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. YouTube monetization ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೋಬೇಕು ಅಂದ್ರೆ, ಮಾನಿಟೈಸೇಷನ್ಗೆ ಒನ್ ಇಯರ್ ಡೆಡ್ ಲೈನ್ ಇರೋದಿಲ್ಲ ಮತ್ತೆ consistency ಇದ್ರೆ ಯಾವಾಗ ಬೇಕಾದರೂ ಪಾಸಿಬಲ್ ಆಗುತ್ತೆ. ಸ್ಮಾರ್ಟ್ ಸ್ಟ್ರಾಟಜಿ ಫಾಲೋ ಮಾಡಿದ್ರೆ ಫಾಸ್ಟ್ ಆಗಿ ಗ್ರೋ ಆಗುತ್ತೆ. ಒಂದು ವರ್ಷ ಅನ್ನೋದು ಬಿಡಿ, ಸರಿಯಾದ ಕಂಟೆಂಟ್, consistency ಮತ್ತೆ ಸ್ಟ್ರಾಟಜಿ ಇದ್ರೆ ಮಾನಿಟೈಸೇಷನ್ ಎನಿ ಟೈಮ್ ಪಾಸಿಬಲ್ ಆಗುತ್ತೆ. ಸ್ನೇಹಿತರೆ, ಒಂದು ತಿಳ್ಕೊಳ್ಳಿ, YouTube monetization ಬೇಗ ಆಗಬೇಕು ಅಂದ್ರೆ ನೀವು ಲಾಂಗ್ ವಿಡಿಯೋಗಳನ್ನ ಜಾಸ್ತಿ ಹಾಕಬೇಕು ಮತ್ತೆ ಬೇರೆಯವರ ವಿಡಿಯೋಗಳನ್ನ ಯಾವತ್ತೂ ಹಾಕೋಕ್ ಹೋಗ್ಬೇಡಿ. ಮತ್ತೆ ಜನರಿಗೆ ಇಷ್ಟ ಆಗುವಂತಹ ಕಂಟೆಂಟ್ನ ಹಾಕಿ. ಮತ್ತೆ ವಾರದಲ್ಲಿ ಎರಡರಿಂದ ಮೂರು ವಿಡಿಯೋ ಕಂಪಲ್ಸರಿ ಹಾಕಿ. ನೀವು ಯಾವ ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಮಾತ್ರ ಹಾಕಿ. ಎಲ್ಲ ಬೇರೆ ಬೇರೆ ರೀತಿಯಾದಂಥ ಮೋಟಿವೇಶನ್, ಈಗ ನೀವು ಕುಕ್ಕಿಂಗ್ ಮಾಡ್ತಾ ಇದ್ರೆ ಕುಕ್ಕಿಂಗ್ ವಿಡಿಯೋಸ್ನ ಮಾತ್ರ ಹಾಕಿ ನಿಮ್ಮ ಚಾನಲಲ್ಲಿ. ಬೇರೆ ಎಲ್ಲ ವಿಡಿಯೋಸ್ ತಂದು ಹಾಕೋಕ್ ಹೋಗಬೇಡಿ. ಮಿಕ್ಸ್ ಏನಾದರೂ ವಿಡಿಯೋಸ್ ಆದರೆ ಮಾನಿಟೈಸೇಷನ್ಗೆ ಪ್ರಾಬ್ಲಮ್ ಆಗುತ್ತೆ. ಒಂದು ಕಂಟೆಂಟ್ ಇಟ್ಕೊಂಡು ನೀವು ಯೂಟ್ಯೂಬಲ್ಲಿ ವಿಡಿಯೋಗಳನ್ನು ಹಾಕೊಳ್ತಾ ಹೋಗಿ, ಖಂಡಿತ ಮಾನಿಟೈಸೇಷನ್ ಆಗೋದಂತೂ ಗ್ಯಾರಂಟಿ. ಇನ್ನೂ ಹೆಚ್ಚಿನ ಯೂಟ್ಯೂಬ್ ಟಿಪ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ನಿಮ್ಗೆ ಏನಾದರೂ ಇನ್ನೂ ಕ್ವಶನ್ಸ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯೂಟ್ಯೂಬ್ ಕಲಿಬೇಕು ಅನ್ನೋದು ನಿಮಗೆ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ನಾವು ಕೆಳಗೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಇನ್ನಷ್ಟು ಯೂಟ್ಯೂಬ್ ಟಿಪ್ಸ್ ಮತ್ತು ಟೆಕ್ ವಿಡಿಯೋ ವಿಡಿಯೋಸೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.